ಸರ್, ಇವತ್ತು ನಮ್ಮೆಲ್ಲರಿಗೂ ಸಂತೋಷದ ದಿನ. ಮಾನ್ಯ ಮಾಜಿ ಮುಖ್ಯಮಂತ್ರಿಗಳು ಹಾಗೂ ಮಾಜಿ ಕೇಂದ್ರ ಸಚಿವರಾದಂತಹ ಡಿ ವಿ ಸದಾನಂದ ಗೌಡಜಿಯವರ ಬರ್ತ್ಡೇ ದಿನ. ಇಲ್ಲಿ ಅವರ ಅಪಾರವಾದ ಅಭಿಮಾನಿಗಳು ಹಾಗೂ ಕಾರ್ಯಕರ್ತರು ಇಲ್ಲಿ ಮಾಡಬೇಕು ಅಂತ ನಿಶ್ಚಯ ಮಾಡಿದ್ವಿ. ಆ ನಿಟ್ಟಿನಲ್ಲಿ ಇವತ್ತು ಬರ್ತ್ಡೇ ಆಚರಣೆ ಮಾಡ್ಕೊತಾ ಇದ್ದೀವಿ. ಎಲ್ಲರೂ ಬಂದು ಎಲ್ಲ ಕಾರ್ಯಕರ್ತರು ಪ್ರೀತಿ ವಿಶ್ವಾಸದಿಂದ ನಮ್ಮ ಸಾಹೇಬರಾದಂತಹ, ನನ್ನ ಮಾರ್ಗದರ್ಶಕರಾದಂತಹ ಸದಾನಂದ ಗೌಡಜಿಯವರಿಗೆ ಹುಟ್ಟುಹಬ್ಬದ ಪ್ರೀತಿಯಿಂದ ಆರೈಕೆ ಮಾಡ್ತಾರೆ. ತಾವುಗಳೆಲ್ಲ ನೋಡ್ತಾ ಇದ್ದೀರಾ. ಮುಂದೆ ಅವ್ರಿಗೆ ರಾಜಕೀಯ ಜೀವನದಲ್ಲಿ ಇನ್ನೂ ಉನ್ನತ ಮಟ್ಟದಲ್ಲಿ ಅವ್ರಿಗೆ ಸಿಗಬೇಕು. ಆ ತಾಯಿ ಚಾಮು ಆ ತಾಯಿ ಚಾಮುಂಡೇಶ್ವರಿ ಮತ್ತು ಆ ನಾಡಪ್ರಭು ಕೆಂಪೇಗೌಡರ ಆಶೀರ್ವಾದ ಅವ್ರ ಮೇಲೆ ಇರಲಿ ಅಂತ ನಾನು ಕೇಳ್ಕೊಂತಾ ಇದ್ದೀನಿ ಸರ್ ತಮ್ಮ ಮುಖಾಂತರದಿಂದ.
ಕೇಂದ್ರ ಸಚಿವರಾದಂಥ ಸಂಸದರಾದ ಡಿ ವಿ ಸದಾನಂದ ಗೌಡರ ಎಪ್ಪತ್ತೊಂದನೇ ಹುಟ್ಟುಹಬ್ಬ. ಉತ್ತರ ಕ್ಷೇತ್ರದ ಎಲ್ಲ ಒಂದು ಎಂಟು ವಿಧಾನಸಭಾ ಕ್ಷೇತ್ರದ ಕಾರ್ಯಕರ್ತ ಬಂಧುಗಳು, ಅಭಿಮಾನಿಗಳು ರಾಜ್ಯದಿಂದ ಸುಮಾರು ಜನ ಬಂದು ಇವತ್ತು ಶುಭಾಶಯಗಳನ್ನ ಹೇಳ್ತಿದ್ದಾರೆ. ಅವರ ಆಶೀರ್ವಾದ ನಮ್ಮ ಮೇಲಿರಬೇಕು, ಅವ್ರಿಗೆ ಚಾಮುಂಡೇಶ್ವರಿ ಆಶೀರ್ವಾದ ಅವ್ರಿಗಿರ್ಬೇಕು, ಅವ್ರಿಗೆ ಆಯುರ ಆರೋಗ್ಯ ಭಾಗ್ಯವನ್ನು ಕೊಟ್ಟು ಕಾಪಾಡಲಿ, ಇನ್ನ ಉನ್ನತವಾದ ಅಧಿಕಾರ ಸ್ಥಾನಮಾನ ಸಿಗ್ಲಿ ಅಂತ ಈ ಸಂದರ್ಭದಲ್ಲಿ ಕೇಳ್ಕೊತಾ ಇದ್ದೀನಿ. ಖಂಡಿತ ಅವರು ಪಕ್ಷದ ಕಟ್ಟಾಳು ಇಷ್ಟವಂತ ಕಾರ್ಯಕರ್ತರು. ಸದಾನಂದ ಗೌಡರು ಯಾವಾಗಲೂ ಹೇಳ್ತಿದ್ದಾರೆ, ನಾನು ಪಕ್ಷದ, ಯಾಕಂದ್ರೆ ಎಲ್ಲ ಆ ಒಂದು ತಳಮಟ್ಟದಿಂದ ಬಂದಿರುವಂಥವ್ರು, ಅವ್ರಿಗೆ ಮುಖ್ಯಮಂತ್ರಿ ಸ್ಥಾನಮಾನ ಪಕ್ಷ ಏನು ಹೇಳ್ತಾ ಅದಕ್ಕೆ ಬದ್ಧನಾಗಿರ್ತೀನಿ ಅಂತ ಹೇಳಿದ್ದಾರೆ ಸದಾನಂದ ಗೌಡರು. ಅದಕ್ಕೆ ಆ ಮುಂದಕ್ಕೆ ಹೈಕಮಾಂಡು ಅದಕ್ಕೆಲ್ಲ ಏನು ಉತ್ತರ ಕಾದು ನೋಡ್ಬೇಕಾಗಿದೆ. ಅದೆಲ್ಲ ಹತ್ತು ವರ್ಷಗಳ ಕಾಲ ಒಳ್ಳೆ ಕೆಲಸವನ್ನು ಮಾಡಿದ್ದಾರೆ, ವಿಶ್ವಾಸ ಗಳಿಸಿದ್ದಾರೆ. ನಮ್ಮೆಲ್ಲ ನಾಯಕರು ಅವರಿಗೆ ಆಯುರ ಆರೋಗ್ಯ ಭಾಗ್ಯ ಕೊಡಲಿ ಅಂತ ಕೇಳ್ಕೊಂಡಿದ್ದಾರೆ.